ಬಿಲ್ ಹಣ ಪಾವತಿಗೆ ಆಗ್ರಹಿಸಿ ದಾಂಡೇಲಿ ನಗರಸಭೆಯ ಮುಂಭಾಗದಲ್ಲಿ ಗುತ್ತಿಗೆದಾರರ ಸಂಘದಿಂದ ಪ್ರತಿಭಟನೆ. ಗುತ್ತಿಗೆದಾರರ ಬಿಲ್ಲುಗಳ ಹಣ ಪಾವತಿಸಲು ಎಸ್ಎಫ್ಸಿ ವಿಶೇಷ ಅನುದಾನ ಬಿಡುಗಡೆ ಮತ್ತು ಇತರೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದಿಂದ ದಾಂಡೇಲಿ ನಗರಸಭೆಯ ಮುಂಭಾಗದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಖಜಾಂಚಿ ಕೆ ಸುಧಾಕರ್ ರೆಡ್ಡಿ ಅವರು, ದಾಂಡೇಲಿ ನಗರಸಭೆಯಲ್ಲಿ ಗುತ್ತಿಗೆದಾರರಿಗೆ ಆಗುತ್ತಿರುವ ತೊಂದರೆಗಳನ್ನು, ಅನ್ಯಾಯವನ್ನು ಹಲವಾರು ಬಾರಿ ಪತ್ರದ ಮೂಲಕ ಹಾಗೂ ಮೌಖಿಕವಾಗಿ ನಗರಸಭೆಯ ಗಮನಕ್ಕೂ ಮೇಲಾಧಿಕಾರಿಗಳ ಗಮನಕ್ಕೂ ತಂದರೂ ಈವರೆಗೆ ಸಮಸ್ಯೆಗೆ ಪರಿಹಾರವನ್ನು ನೀಡಲಾಗಿಲ್ಲ. ನಗರಸಭೆಯ ಅಧೀನದಡಿ ಮಾಡಲ್ಪಟ್ಟ ಕಾಮಗಾರಿಗಳ ಹಣ ಪಾವತಿಯಾಗದೇ ಇರುವುದರಿಂದ ಗುತ್ತಿಗೆದಾರರು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಗುತ್ತಿಗೆದಾರರನ್ನೇ ನಂಬಿರುವ ಕಾರ್ಮಿಕರಿಗೂ ಇದೀಗ ಸಂಕಷ್ಟ ಎದುರಾಗಿದೆ. ಎಸ್ಎಫ್ಸಿ ವಿಶೇಷ ಅನುದಾನದಡಿ ಮಾಡಲಾದ ಕೆಲಸಗಳು ಮುಗಿಸಿ ಎಂಟು ತಿಂಗಳಾದರೂ ಇನ್ನೂ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಇಎಂಡಿ ಮೊತ್ತವನ್ನು ವಾಪಸ್ ನೀಡಲು ವಿಳಂಬ ಮಾಡಲಾಗುತ್ತಿದೆ. ಕಾಮಗಾರಿಯ ಸ್ಥಳ ತೋರಿಸಲು ವಿಳಂಬ ಮಾಡಲಾಗುತ್ತಿದೆ. ಅಂದಾಜು ಪತ್ರಿಕೆ ಮಾಡುವಾಗ ಸರಿಯಾಗಿ ಸ್ಥಳ ನೋಡದೆ ಕಾಮಗಾರಿಯ ಟೆಂಡರ್ ಅನ್ನು ಕರೆಯುತ್ತಾರೆ. ಆದರೆ ಆಮೇಲೆ ಅಲ್ಲಿ ಕೆಲಸ ಮಾಡಲು ಸ್ಥಳಾವಕಾಶ ಇರುವುದಿಲ್ಲ. ಸಾಮಾನ್ಯ ಸಭೆಯಲ್ಲಿ ಅನುಮತಿ ಪಡೆಯದೆ ಟೆಂಡರ್ ಕರೆಯುವುದರಿಂದ ಗುತ್ತಿಗೆದಾರರಿಗೆ ಬಿಲ್ ಬಟವಾಡೆ ಮಾಡಲು ತಾಂತ್ರಿಕ ಸಮಸ್ಯೆಗಳು ಬರುತ್ತಿದೆ. ಇದರಿಂದ ಬಿಲ್ ಪಾವತಿ ವಿಳಂಬವಾಗುತ್ತಿದೆ. ನಗರಸಭೆಯ ಅನುದಾನಕ್ಕಿಂತ ಹೆಚ್ಚಿನ ಪ್ರಮಾಣದ ಕೆಲಸಗಳನ್ನು ಕರೆಯುವುದರಿಂದ ಗುತ್ತಿಗೆದಾರರ ಬಿಲ್ ಪಾವತಿಸಲು ಆಗುತ್ತಿಲ್ಲ. ಕಾಮಗಾರಿ ಮುಗಿದ ನಂತರ ಭದ್ರತಾ ಠೇವಣಿಯನ್ನು ವಾಪಸ್ ನೀಡಲು ತಿಂಗಳುಗಟ್ಟಲೆ ವಿಳಂಬ ಮಾಡಲಾಗುತ್ತಿದೆ. ಹೀಗೆ ಇನ್ನು ಅನೇಕ ಸಮಸ್ಯೆಗಳಿಂದ ಗುತ್ತಿಗೆದಾರರು ಬಸವಳಿದಿದ್ದಾರೆ. ಈ ಕೂಡಲೇ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಆಗ್ರಹಿಸಿದ ಸುಧಾಕರ್ ರೆಡ್ಡಿಯವರು, ಒಂದಾನು ವೇಳೆ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಶಾಸಕರ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ನಂತರ ವಿವಿಧ ಬೇಡಿಕೆಗಳ ಮನವಿಯನ್ನು ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರಿಗೆ ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಲಮಾಣಿಯವರು ನೀಡಿದರು. ಮನವಿಯನ್ನು ಸ್ವೀಕರಿಸಿದ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಈ ಬಗ್ಗೆ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆನರಾ ಲೋಕೋಪಯೋಗಿ ಗುತ್ತಿಗೆದಾರರ ಸಂಘದ S G Rajput, R C Devanand, S N Padukone, T Anand Madhavan, R D Jannu Subrahmanya, Avinash Godke, Basavaraj Murudi, Devendra Hanumashettar, Pradeep Shetty, Pradeep Gavas ಹಾಗೂ ಸಂಘದ ಸದಸ್ಯರು, ನ್ಯಾಯವಾದಿ ಆರ್ ವಿ ಗಡೆಪ್ಪನವರ್ ಮೊದಲಾದವರು ಉಪಸ್ಥಿತರಿದ್ದರು.
ಏನು ಅವ್ರು ಇವತ್ತಿನ ದಿವಸ ನೊಂದು ಇಷ್ಟು ದಿವಸ ಅವರು ತಾಳ್ಮೆಯಿಂದ ಎಷ್ಟೋ ಸಾರಿ ಇಲ್ಲಿ ಅಲೆದಾಡಿ ಆ ಬಿಲ್ ಪಾವತಿಗೋಸ್ಕರ ಸಾಕಷ್ಟು ಸಾರಿ ಮನವಿ ಮಾಡ್ಕೊಂಡಿದ್ದಾರೆ. ಈಗ ಅವರು ತಾಳ್ಮೆಯನ್ನ ಬಿಟ್ಟು ಈಗ ಅವರು ಹೋರಾಟಕ್ಕೆ ನಿಂತ್ಕೊಂಡಿದ್ದಾರೆ. ಬೇಗ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಬೇಗ ಬಿಲ್ಲನ್ನು ಮಾಡಬೇಕು. ಬಿಲ್ಲನ್ನು ಮಾಡದೆ ಹೋದಂತ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯು ಕೂಡ ಅವರಿಗೆ ಕೈ ಜೋಡಿಸಿ ಅವರಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಅವರಿಗೆ ಭರವಸೆಯನ್ನ ಕೊಡ್ತಾ ಇದ್ದೇನೆ. ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕಿಂತ ಮೊದಲು ಕೂಡ ನಾವು ಬಹಳಷ್ಟು ಸಲ ನಾವು ಇಲ್ಲಿ ನಗರ ಆಡಳಿತಕ್ಕೆ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮನವಿಗಳನ್ನ ಕೊಟ್ಟಿದ್ದೀವಿ. ಯಾವುದೂ ಇದಕ್ಕೆ ನಮಗೆ ಪರಿಹಾರ ಸಿಗದೇ ಇದ್ದ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಅನಿವಾರ್ಯವಾಗಿ ಇದನ್ನ ಮಾಡುವಂತ ಪರಿಸ್ಥಿತಿಯನ್ನ ಇಲ್ಲಿರುವಂತಹ ನೀವೇ ಸೃಷ್ಟಿಸಿದ್ದೀರ ಅಂತೇಳಿ ನಮ್ಮ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ನಾವು ಕಳೆದ ನಾಲ್ಕೈದು ವರ್ಷಗಳಿಂದ ಇಲ್ಲಿ ಆಗ್ತಾ ಇರುವಂತಹ ಗುತ್ತಿಗೆದಾರರಿಗೆ ತೊಂದರೆಗಳನ್ನ ನಾವು ಪ್ರತಿ ಸಲ ನಿಮ್ಮ ಮುಂದೆ ಇಡ್ತಾ ಇರಬೇಕಾದ್ರೆ ನೀವು ಯಾರು ಕೂಡ ಕನಿಷ್ಠ ಮಾನವೀಯ ದೃಷ್ಟಿಕೋನ ಇಟ್ಟುಕೊಳ್ಳದೆ ಅದನ್ನ ನಿಮ್ಮ ಒಂದು ನಡವಳಿಕೆಯನ್ನ ತೋರಿಸ್ತಾ ಇದ್ದಿದ್ದನ್ನ ನಾವು ಬಹಳ ಮನ ನೊಂದಿ ನೊಂದುಕೊಂಡು ಈ ಹಂತಕ್ಕೆ ಬಂದಿದ್ವಿ ನಾವು. ಯಾಕಂದ್ರೆ ನಾವು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಪ್ರೊಸೆಸ್ ಇರ್ತದೆ ಅಂತೇಳಿ ಜನಪ್ರತಿನಿಧಿಗಳು ಗೊತ್ತಿರ್ತದೆ. ನಿಜವಾಗ್ಲೂ ನಮಗೆ ಜನಪ್ರತಿನಿಧಿಗಳ ಮೇಲೆ ಕೂಡ ಆರೋಪ ಇದೆ. ನೀವು ನೀವು ಅಭಿವೃದ್ಧಿ ದೃಷ್ಟಿಯಿಂದ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಕೆಲಸ ಮಾಡಿಸ್ಕೊಂತೀರಿ. ಆ ಕೆಲಸ ಮಾಡಿಸಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ಅದನ್ನು ಪಾಸ್ ಮಾಡಿಸ್ಕೊಳ್ಳದೆ ನಮಗೆ ತೊಂದರೆಯನ್ನ ಉಂಟು ಮಾಡ್ತೀರಿ. ನಾವು ಒಂದೊಂದು ಸಲ ನಿಮಗೆ ನೀರಿನ ವಿಷಯ ಇರ್ತದೆ, ನೀರು ಸರಬರಾಜು ವಿಭಾಗದಲ್ಲಿ ಎಷ್ಟೋ ತೊಂದರೆಗಳಿರ್ತವೆ. ಅದನ್ನ ತಕ್ಷಣ ನಿಮ್ಮ ಒಂದು ಮಾತಿಗೆ ಜನರ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಿದ ಕೂಡಲೇ ನಮ್ಮ ಬಿಲ್ಲು ಪಾವತಿಸ್ಲಿಕ್ಕೆ ಎಷ್ಟು ನೀವು ಸತಾಯಿಸ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಇಂಜಿನಿಯರ್ಗಳು ಗುರ್ತೈತಿ, ನಮ್ಮ ಕಾಂಟ್ರಾಕ್ಟರ್ ಗುರ್ತೈತಿ. ನಿಜವಾಗ್ಲೂ ಕೂಡ ಇದು ನಮಗೆ ನಿಮ್ಗೆ ಧಿಕ್ಕಾರ ಹೇಳುವಂತಹ ಒಂದು ವಿಷಯ ಇದು. ಒಬ್ಬ ಜನಪ್ರತಿನಿಧಿಗಳಾಗಿ ನೀವು ಯಾರು ಕೂಡ ನಮ್ಮ ಸಮಸ್ಯೆಗಳೇ ಸ್ಪಂದಿಸದೇ ಇಲ್ಲ. ಕಾಂಟ್ರಾಕ್ಟರ್ ಅಂತ ಹೇಳಿದ್ರೆ ನೀವು ಏನು ಆಡಳಿತ ನಡೆಸ್ತಾ ಇದ್ದೀರಿ, ನಿಮ್ಮ ಏನ ಯೋಜನೆಗಳು ಯೋಚನೆಗಳಿದಾವೆ, ಅದನ್ನ ನೀವು ದುಡ್ಡು ಯೋಜನೆ ಮಾಡ್ಕೊಂತೀರಿ, ಅದನ್ನ ನಾವು ಕಾರ್ಯರೂಪಕ್ಕೆ ಇಳಿಸುವಂತಹ ಜನ ನಾವು. ನಮ್ಮ ಒಂದು ಬದುಕು ಅತಂತ್ರವಾಗಿದೆ ಇವತ್ತು ಸರ್ಕಾರ ನಿರ್ಧಾರಗಳಿಂದ. ಅದರ ಜೊತೆಯಲ್ಲಿ ನೀವು ಬರ ಹೇಳ್ತಾ ಇದ್ದೀರಿ. ಎಷ್ಟು ಹೇಳಿದ್ರು ಯಾರು ಸಮಸ್ಯೆಗಳನ್ನ ಅರ್ಥನೇ ಮಾಡ್ಕೊಂತ ಇಲ್ಲ. ನಮ್ಮ ಬಿಲ್ಲುಗಳು ಹೋದ್ರೆ ಡಿ ಸಿ ಆಫೀಸಲ್ಲೂ ಇದೇ ತೊಂದರೆ, ನಗರಸಭೆಯಲ್ಲೂ ಇದೇ ತೊಂದರೆ, ಇಂಜಿನಿಯರ್ಗಳಂತೂ ತಿಂಗಳಗಟ್ಟಲೆ ಬಿಲ್ಲು ಬದಿಗೆ ತಗೊಂತಾರೆ. ಇಲ್ಲಿರುವಂತ ಕ್ಲರ್ಕ್ ಅಂತೂ ಅವರು ಹಂಗೆ ಮಾಡ್ತಾರೆ. ನಮ್ಮ ನಿರಂತರ ಶೋಷಣೆ ಆಗ್ತಾ ಇದೆ. ನಾವು ಬಹಳ ನೊಂದುಕೊಂಡಲ್ಲ, ನಮಗೆ ಏನ್ ಮಾಡ್ಬೇಕಂತ ಅರ್ಥ ಆಗದೆ ನಾವು ಇವತ್ತು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಒಂದು ಸಮಸ್ಯೆಗಳು ನಾವು ಮನವಿಯಲ್ಲಿ ನಾವು ಓದಿ ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ತಕ್ಷಣ ನಮಗೆ ಆಗದೇ ಇದ್ದರೆ ನಾವು ಇಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ನಮಗೆ ಅನಿವಾರ್ಯ ಆಗಿದೆ. ಯಾಕಂತ ಹೇಳಿದ್ರೆ ನಿಮ್ ನಾವು ನಮಗೆ ಹೇಳಲಿಕ್ಕೆ ಶಬ್ದಗಳೇ ಇಲ್ಲ. ಅಷ್ಟು ಸಲ ನಾವು ನಿಮ್ಮನ್ನ ಕೈಕಾಲು ಬಿದ್ದೀವಿ, ಸರ್ ನಮಗೆ ಅನ್ಯಾಯ ಆಗ್ತಾ ಇದೆ, ತಿಂಗಳಗಟ್ಟಲೆ ಆಗ್ತಾ ಇದೆ, ನಮ್ಮ ನಾವು ಕೆಲಸ ಮಾಡಿದ ನಿಮಗೆ ನಾಲ್ಕೈದು ತಿಂಗಳು ಪಗಾರ ಬರಂಗಿಲ್ಲ, ಏನು ನೋವಿರ್ತದೇನೋ ನಮಗೆ ಗೊತ್ತಿಲ್ಲ. ನಾವು ಕೆಲಸ ಮಾಡಿದ್ರೆ ಒಂದೊಂದು ವರ್ಷ ಬಿಲ್ ಬರ್ತಾ ಇಲ್ಲ. ಸಣ್ಣ ಸಣ್ಣ ವರ್ಕರ್ಗಳು, ಸಣ್ಣ ಸಣ್ಣ ಕಾಂಟ್ರಾಕ್ಟರ್, ಸಣ್ಣ ಸಣ್ಣ ಕಾಂಟ್ರಾಕ್ಟರ್ಗಳು ಅದರ ಮೇಲೆ ಜೀವನ ಮಾಡ್ತೀವಿ. ನಮ್ದು ವೃತ್ತಿ ಸರ್ ಅದು. ನಿಮಗೆ ಹೆಂಗೆ ಸಂಬಳ ಬರ್ತದೆ, ಹಂಗೆ ನಾವು ಕೆಲಸ ಮಾಡಿದ್ರೆ ನಮಗೆ ಪಗಾರ ಬರ್ತದೆ. ಆ ಕನಿಷ್ಠ ಜ್ಞಾನ ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡ್ರೆ ನಮಗೆ ತೊಂದರೆಗಳು ಮಾಡ್ತಾ ಇದ್ದಿಲ್ಲ ನೀವು. ನೀವು ಅದನ್ನು ಮಾಡ್ತಾನೆ ಇಲ್ಲ. ಒಂದು ಲಕ್ಷ ರೂಪಾಯಿ ಕೆಲಸದಲ್ಲಿ ಕಾಂಟ್ರಾಕ್ಟರ್ಗೆ ಐವತ್ತು ಸಾವಿರ ರೂಪಾಯಿ ಉಳಿತದೆ ಅಂತ ತಿಳ್ಕೊಂಡ್ರು ಏನೋ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ನೋವನ್ನು ಅರ್ಥನೇ ಮಾಡ್ಕೊತಾ ಇಲ್ಲ. ಎಷ್ಟು ನೋವಿಂದ ಎಷ್ಟು ಸಲ ಹೇಳಿದ್ರು ಕೂಡ ಯಾಕೆ ಹಂಗ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನಾವು ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮ ಎಮ್ ಎಲ್ ಎ ಸಾಹೇಬರ ಕಡೆ ಹೋದರೂ ಕೂಡ ನಮಗೆ ಅವರು ಕೂಡ ಇದೇ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ಸಮಸ್ಯೆಗಳು ಬಗೆಹರಿಸಿಲ್ಲ ಅಂದ್ರೆ ನಾವು ಎಮ್ ಎಲ್ ಎ ಸಾಹೇಬ್ರು ಎಲ್ಲಿ ಬರ್ತಾರೆ ಅವರ ಎದುರುಗಡೆ ನಾವು ಧರಣಿ ಮಾಡುವಂತ ಒಂದು ನಿರ್ಣಯವನ್ನು ನಾವು ಕೈಗೊಂಡಿದ್ದೀವಿ.